ಹಾಯ್ ಫ್ರೆಂಡ್ಸ್, ನಿನ್ನೆ Karnataka ಮಾರುಕಟ್ಟೆ ಕೊಬ್ಬರಿ ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿ ನಾವು ನೀಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ. ಒಣ ಕೊಬ್ಬರಿ ಬೆಲೆಗಳ ವಿವರಣೆ. ಅರಸೀಕೆರೆ ಮಾರ್ಕೆಟಲ್ಲಿ ಇತರೆ ಕೊಬ್ಬರಿ ವೆರೈಟಿ ಕಡಿಮೆ ಬೆಲೆ 4,000, ಹೆಚ್ಚಿನ ಬೆಲೆ 10,400, ಮಧ್ಯಸ್ಥ ಬೆಲೆ 7,923. ಅರಸೀಕೆರೆ ಮಾರ್ಕೆಟಲ್ಲಿ ಕೊಬ್ಬರಿ ಕಡಿಮೆ ಬೆಲೆ 14,000, ಹೆಚ್ಚಿನ ಬೆಲೆ 15,500, ಮಧ್ಯಸ್ಥ ಬೆಲೆ 14,000. ಅರಸೀಕೆರೆ ಮಾರ್ಕೆಟಲ್ಲಿ ಮಿಲ್ಲಿಂಗ್ ಕೊಬ್ಬರಿ ವೆರೈಟಿ ಕಡಿಮೆ ಬೆಲೆ 6,000, ಹೆಚ್ಚಿನ ಬೆಲೆ 13,100, ಮಧ್ಯಸ್ಥ ಬೆಲೆ 10,650. ತಿಪಟೂರು ಮಾರ್ಕೆಟಲ್ಲಿ ಕೊಬ್ಬರಿ ಕಡಿಮೆ ಬೆಲೆ 16,030, ಹೆಚ್ಚಿನ ಬೆಲೆ 16,300, ಮಧ್ಯಸ್ಥ ಬೆಲೆ 16,050. ಬೆಂಗಳೂರು ಮಾರ್ಕೆಟಲ್ಲಿ ಕೊಬ್ಬರಿ ಕಡಿಮೆ ಬೆಲೆ 12,500, ಹೆಚ್ಚಿನ ಬೆಲೆ 13,500, ಮಧ್ಯಸ್ಥ ಬೆಲೆ 13,000 ನಡೆದಿದೆ. ಗರಿಷ್ಠ ಬೆಲೆ ತಿಪಟೂರು ಮಾರ್ಕೆಟಲ್ಲಿ ಕೊಬ್ಬರಿ 16,300 ರೂಪಾಯಿ ಗರಿಷ್ಠ ಬೆಲೆ ನಡೆದಿದೆ. ಇದಿಷ್ಟು ಕೊಬ್ಬರಿ ಬೆಲೆಗಳ ವಿವರಣೆ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.